ಹೋರಾಟ ನಾವು ಸುಮಾರು ಇಪ್ಪತ್ತು ವರ್ಷದಿಂದ ಅವ್ರು ಬಂದಿದ್ವಿ ಅದು ತೀವ್ರತೆ ಪಡೆಯೋಕೋಸ್ಕರ ಉಪವಾಸ ಸತ್ಯಾಗ್ರಾಹ ನಿರ್ಣಯ ಮಾಡಿದ್ವಿ ಅದರಿಂದ ನಮ್ಮ ಅಧ್ಯಕ್ಷರಾದಂಥ ಅವರು ಮುಂದಿನ ವಿವರಣೆಯನ್ನು ಅವರು ನಿಮಗೆ ಎಲ್ಲರಿಗೂ ನಮಸ್ಕಾರ ನಾವು ನ್ಯಾಷನಲ್ ಹ್ಯೂಮನ್ ರೈಟ್ಸ್ ಹಾಗೂ ರೈಲು ಹೋರಾಟ ಸಮಿತಿ ವತಿಯಿಂದ ಕಳೆದ ಇಪ್ಪತ್ತು ವರ್ಷಗಳಿಂದ ರಾಮದುರ್ಗ ನಗರದಲ್ಲಿ ಹೊಸ ರೈಲು ಮಾರ್ಗಕ್ಕಾಗಿ ಹೋರಾಟ ಮಾಡ್ಕೊತ ಬಂದಿವಿ ಅದರ ಫಲವಾಗಿ ಹತ್ತೊಂಬತ್ತು ನೂರ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಸರ್ವೆ ಆಗಿತ್ತು ಮತ್ತೆ ಕೆಲವು ಕಾರಣಾಂತರದಿಂದ ಕೆಲಸಗಳು ಪ್ರಾರಂಭ ಆಗಿಲ್ಲ ನಾವು ಕಳೆದ ಇಪ್ಪತ್ತು ವರ್ಷದಿಂದ ಸತತವಾಗಿ ಹೋರಾಟ ಮಾಡಿದ ಫಲವಾಗಿ ಸರ್ವೆ ಆಯಿತು ಆದರೆ ಕೆಲಸಗಳನ್ನು ಪ್ರಾರಂಭ ಮಾಡಲಿಕ್ಕೆ ಸರ್ಕಾರದವರು ಇಚ್ಛೆ ಪಟ್ಟಿಲ್ಲ ಅಥವಾ ಬೇರೆ ಏನು ಕೊರತೆ ಗೊತ್ತಾಗಿಲ್ಲ ನಂತರ ರಾಮದುರ್ಗದ ಕೆಲವು ಹಿರಿಯರು ವಿವಿಧ ಸಂಘಟನೆಯವರು ಎಲ್ಲರೂ ಸೇರಿ ಈ ಹೋರಾಟಕ್ಕೆ ಬೆಂಬಲ ಕೊಡಕತ್ತರು ಆಮೇಲೆ ಸ್ವತಃ ಹೋರಾಟಕ್ಕೆ ಭಾಗಿಯಾದರು ಈಗ ಕಳೆದ ವರ್ಷದಿಂದಂತೂ ತೀವ್ರವಾಗಿ ನಾವು ಹೋರಾಟವನ್ನು ಮಾಡ್ತಾ ಬಂದಿದ್ದೇವೆ ನಾವು ಕಳೆದ ತಿಂಗಳು ಇಪ್ಪತ್ತ್ ಮೂರನೇ ತಾರೀಕು ಜೂನ್ ಮೊದಲು ಜೂನ್ ಇಪ್ಪತ್ಮೂರರಂದು ಮನವಿ ಕೊಟ್ಟಿದ್ದೀವಿ ಸರ್ಕಾರಕ್ಕೆ ಸರ್ಕಾರದಿಂದ ಯಾವುದೇ ನಮಗೆ ಉತ್ತರ ಬಂದಿಲ್ಲ ತಹಸೀಲ್ದಾರ್ ಸಾಹೇಬರು ಹಾಗೂ ಎ ಸಿ ಆಫೀಸು ಡಿ ಸಿ ಆಫೀಸಿಂದ ನಾವು ಇದನ್ನ ಸರ್ಕಾರಕ್ಕೆ ಮುಂದೆ ಕಳಿಸಿದ್ದೀವಿ ಅಂತ ಹೇಳಿದ್ರು ಆದರೆ ಯಾವುದೇ ಸ್ಪಂದನೆ ಕೊಡಲಿಲ್ಲ ಮತ್ತೆ ಇಪ್ಪತ್ಮೂರು ಜುಲೈ ನನಗೆ ಮತ್ತೆ ಮನವಿ ಕೊಟ್ಟಿದ್ದೆ ಇಲ್ಲ ನಾವು ಸರ್ಕಾರ ಕೂಡ ಸ್ಪಂದಿಸ್ತಾ ಇಲ್ಲ ಸರ್ ಅಧಿಕಾರಿಗಳು ನಮ್ಗೆ ಸರಿಯಾಗಿ ಸ್ಪಂದಿಸ್ತಾ ಇಲ್ಲ ಅದಕ್ಕಾಗಿ ನಾವು ಉಪವಾಸ ಸತ್ಯಾಗ್ರಹ ಕೂಡಲಿಕ್ಕೆ ಬಯಸಿದ್ದೀವಿ ಅಂತೇಳಿ ಮತ್ತೆ ಮನವಿ ಕೊಟ್ಟಿವಿ ಈಗ ಯಾವುದೇ ನಾವು ಮನವಿ ಕೊಟ್ಟರೂ ನಮಗೆ ಸರಿಯಾಗಿ ಸ್ಪಂದನೆ ಸಿಗ್ತಾ ಇಲ್ಲ ಅದಕ್ಕೋಸ್ಕರ ನಾವು ನಮ್ಮ ವೇದಿಕೆ ವತಿಯಿಂದ ಹನ್ನೊಂದು ಸೋಮವಾರ ಬರುವ ಸೋಮವಾರ ಹನ್ನೊಂದು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಮಿನಿ ವಿಧಾನಸೌಧ ಎದುರಿಗೆ ಸ್ಟೇಜ್ ಹಾಕ್ಕೊಂಡು ಉಪವಾಸ ಸತ್ಯಾಗ್ರಹ ಮಾಡಲಿಕ್ಕೆ ಬಯಸಿದ್ದೇವೆ ಖಂಡಿತವಾಗಿ ಕುಂದಿರ್ತೀವಿ ಈಗ ತಹಸೀಲ್ದಾರ್ ಸಾಹೇಬರಿಗೆ ಆಮೇಲೆ ಪೊಲೀಸ್ ಸ್ಟೇಷನ್ಗೆಲ್ಲ ಪೊಲೀಸ್ ಇಲಾಖೆಗೆ ಮನವಿ ಕೊಟ್ಟಿದ್ದೀವಿ ಇವತ್ತು ಈ ಪ್ರೆಸ್ ಮೀಟ್ ಮುಗಿದ ತಕ್ಷಣ ನಾವು ಎಲ್ಲ ಇಲಾಖೆಗೆ ಹೋಗಿ ಪರ್ಮಿಷನ್ ಕೂಡ ತಗೋತೀವಿ ಈಗ ತಮ್ಮ ಈ ವೇದಿಕೆ ವತ್ತಿನ ತಮ್ಮ ಕಡೆಯಿಂದ ನಾವು ಇಡೀ ನಮ್ಮ ರಾಮದುರ್ಗ ತಾಲೂಕಿನಾದ್ಯಂತ ಹಿರಿಯರಿಗೆ ಗಣ್ಯ ಮಾನ್ಯರಿಗೆ ಎಲ್ಲ ಸಂಘಟನೆಯವರಿಗೆ ಎಲ್ಲ ಪದಾಧಿಕಾರಿಗಳಿಗೆ ವಿನಂತಿ ಮಾಡ್ಕೊತೀವಿ ನಾವು ನಾಳೆ ಸುಮಾರು ಹನ್ನೊಂದನೇ ತಾರೀಕಿಗೆ ಏನು ಉಪವಾಸ ಸತ್ಯ ಸತ್ಯಾಗ್ರಹವನ್ನು ಕೂಡ್ತಾ ಇದ್ದೀವಿ ತಮ್ಮೆ ತಮ್ಮೆಲ್ಲರ ಬೆಂಬಲ ಇರಲಿ ತಮ್ಮೆಲ್ಲರ ಸಹಕಾರ ಇರಲಿ ನಾವು ಯಾವುದೇ ಕಾರಣಕ್ಕೂ ಸಂಬಂಧಪಟ್ಟ ಅಧಿಕಾರಿಗಳು ರೈಲ್ವೆ ಸಚಿವರು ಬರುವವರಿಗೆ ಉಪವಾಸವನ್ನು ಬಿ ಕೂತು ಹೇಳಂಗಿಲ್ಲ ಉಪವಾಸ ಸತ್ಯಾಗ್ರಹವನ್ನು ಬಿಟ್ಟು ಬಿಡಂಗಿಲ್ಲ ಎಳಂಗಿಲ್ಲ ಯಾಕೆ ಅವ್ರು ಬರುವವರಿಗೆ ಉಗ್ರವಾಗಿ ನಾವು ಎಲ್ಲ ನಮ್ಮ ಜೊತೆಗೆ ಭಾಳಷ್ಟು ಜನ ಮೊನ್ನೆ ಒಂದು ಹತ್ತು ಜನ ಹೆಸರು ಬರ್ಸಿದ್ರು ಅದರಲ್ಲಿ ನನ್ನ ಜೊತೆಗೆ ಡಿ ಎಫ್ ಹಾಜಿ ಅವರು ನೆಲ್ಲೂರವರು ಆಮೇಲೆ ಮಂಜುನಾಥ್ ಮಾದರೆ ಹೀಗೆ ಕೆಲವು ಸಿ ಎಸ್ ಸಿರೆಮಾಠ ಸ್ವಾಮಿಗಳು ಈ ಥರ ಒಂದು ಹತ್ತು ಜನ ನಮ್ಗೆ ಹೆಸರು ಉಪವಾಸ ಸತ್ಯಾಗ್ರಹ ನಿಮ್ಮ ಜೊತೆಗೆ ನಾವು ಕೂಡ್ತೀವಿ ಅಂತೇಳಿ ನಾವು ಯಾವುದೇ ಸಂದರ್ಭ ಬಂದರೂ ಯಾರು ಹೇಳಿದ್ರು ಕೂಡ ಉಪವಾಸ ಉಪಾಸತ್ತಾಗ್ರನ ಬಿಟ್ಟು ಹೇಳಂಗಿಲ್ಲ ನಮ್ಗೆ ಬರೆಯ ಏನು ಸರ್ಕಾರ ಬಂದು ಮನವೊಲಿಸಿ ಹೋದ್ರೆ ನಾವು ಕೇಳಂಗಿಲ್ಲ ಸಚಿವರು ಸಂಬಂಧಪಟ್ಟ ಸಚಿವರು ಆಮೇಲೆ ಸಂಬಂಧಪಟ್ಟ ಅಧಿಕಾರಿಗಳು ಬಂದು ನಮಗೆ ಬರೀ ಬಾಯಿಮಾದಿ ಹೇಳಬಾರ್ದು ಮಾಡೇ ಮಾಡ್ತೀವಿ ಅಂತ ಹೇಳಿದ್ರೆ ಮಾತ್ರ ನಾವು ಉಪವಾಸ ಸತ್ಯಾಗ್ರಹಕ್ಕೆ ಹೇಳ್ತೀವಿ ಇಲ್ಲಾಂದ್ರೆ ಇಲ್ಲ ಈ ತಮ್ಮ ತಮ್ಗೆ ವಿನಂತಿ ಏನಪ್ಪಾ ಅಂತಂದ್ರೆ ನಾವು ಈ ಸತ್ಯಾಗ್ರಹವನ್ನ ಮಾಡಲಿಕ್ಕೆ ಬಯಸಿದ್ದೀವಿ ತಮ್ಮೆಲ್ಲರ ಸಹಕಾರ ಇರಲಿ ಈ ಇಡೀ ರಾಮದುರ್ ತಾಲೂಕಿನಾದ್ಯಂತ ಎಲ್ಲ ಸಂಘಟನೆಯವರಿಗೆ ಎಲ್ಲ ಇದೆ ಯಾವುದೇ ಜಾತಿ ಭೇದ ಬಿಟ್ಟು ಪಕ್ಷಾತೀತವಾಗಿ ಜಾತ್ಯಾತೀತವಾಗಿ ನಾವು ಹೋರಾಟ ಮಾಡ್ತಾ ಇದ್ದೀವಿ ತಮ್ಮೆಲ್ಲರ ಬೆಂಬಲ ನಮಗೆ ಇರಲಿ ಹೇಳಿ ನಾನು ಮಾತು ಕೊಡಿಸ್ತೀನಿ ನಮಸ್ಕಾರ